ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕುಷ್ಟಗಿ ಕೃಷಿಕ ಸಮಾಜದ ಚುನಾವಣೆ ತಡೆಗೆ ರೈತ ಸಂಘ ಒತ್ತಾಯ. ಕುಷ್ಟಗಿ ತಾಲೂಕು ಕೃಷಿಕ ಸಮಾಜದ ಚುನಾವಣೆ ತಡೆ ಹಿಡಿಯುವಂತೆ ಕೋರಿ ರಾಜ್ಯ ಸರ್ಕಾರಕ್ಕೆ ಕರ್ನಾಟಕ ರೈತ ಸಂಘ, ಹಸಿರು ಸೇನೆ ಸೇರಿದಂತೆ ರೈತ ಸಂಘಟನೆಗಳು ಒತ್ತಾಯಿಸಿವೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಜೀರ್ ಸಾಬ್ ಮುಲಿಮನಿ, ರೈತ ಸಂಘದ ಪ್ರಮುಖ RK Desai ಇತರರು ಈ ಕುರಿತು ಬರೆದ ಮನವಿ ಪತ್ರವನ್ನು ಕುಷ್ಟಗಿ ನಗರದ ಕೃಷಿ ಸಹಾಯಕ ನಿರ್ದೇಶಕ ಅಜ್ಮೀರ್ ಅಲಿ ಅವರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಹಲವು ವರ್ಷಗಳಿಂದ ಸ್ಥಗಿತವಾಗಿದ್ದ ಕೃಷಿಕ ಸಮಾಜದ ಚುನಾವಣೆ ಸದ್ಯ ಏಕಾಏಕಿ ಮತದಾರರ ಯಾದಿ ಪರಿಷ್ಕರಣೆ ಮಾಡದೆ ಹಳೆಯ ಮತದಾರರ ಯಾದಿಯಲ್ಲಿ ಚುನಾವಣೆ ನಡೆಸುತ್ತಿರುವುದು ಕಾನೂನು ಬಾಹಿರ ಆಗಿದೆ. ಪ್ರತಿ ತಾಲೂಕಿನಲ್ಲಿ ಸುಮಾರು 40ರಿಂದ 50 ಸಾವಿರ ಕೃಷಿಕರು ಇದ್ದಾರೆ. ಆದರೆ ಕುಷ್ಟಗಿ ತಾಲೂಕಿನ ಕೃಷಿಕ ಸಮಾಜದ ಮತದಾರ ಪಟ್ಟಿಯಲ್ಲಿ ಕೇವಲ 400ರಿಂದ 500ರವರೆಗೆ ಮಾತ್ರ ಮತದಾರರಿದ್ದು, ಇದರಲ್ಲಿಯೂ ಸುಮಾರು 40ರಿಂದ 50 ಜನ ರೈತರು ತೀರಿಕೊಂಡಿದ್ದಾರೆ. ಪಟ್ಟಭದ್ರ ಹಿತಾಸಕ್ತಿಗಳು, ರಾಜಕಾರಣಿಗಳು ಕೇವಲ ಪಹಣಿಯ ಹೆಸರಿನಲ್ಲಿ ರೈತರು ಉಮೇದುವಾರಿಕೆ ಸಲ್ಲಿಸುತ್ತಿದ್ದು, ಉಮೇದುದಾರರು 15ರ ಸಂಖ್ಯೆ ದಾಟಿದರೆ ಚುನಾವಣೆಯಾಗುತ್ತದೆ. ಆದರೆ ಈ ಪಟಭದ್ರ 15ರ ಅಂಕಿ ದಾಟದಂತೆ ಉಮೇದುವಾರಿಕೆಗೆ ತಡೆ ಹಿಡಿದು ಅವಿರೋಧ ಆಯ್ಕೆ ನಡೆಸುವುದು ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿದೆ. ಈ ರೀತಿ ಇಡೀ ರಾಜ್ಯಾದ್ಯಂತ ಹರಡಿದ್ದು, ಈಗ ನಡೆಸುತ್ತಿರುವ ಚುನಾವಣೆಗಳನ್ನು ತಡೆ ಹಿಡಿದು ಹೊಸ ಸದಸ್ಯತ್ವಕ್ಕೆ ಸಮಯ ನೀಡಿ ಹೊಸ ಸದಸ್ಯರ ಪಟ್ಟಿಯಂತೆ ಚುನಾವಣೆ ನಡೆದರೆ ರೈತರ ಹಿತಾಸಕ್ತಿಗೆ ಅನುಕೂಲವಾಗುತ್ತದೆ. ಇಲ್ಲದಿದ್ದಲ್ಲಿ ಕೇವಲ ರೈತರಲ್ಲದವರು ಪಹಣಿ ಹೊಂದಿದ ಮಾತ್ರಕ್ಕೆ ಕೃಷಿಕ ಸಮಾಜದ ಚುನಾವಣೆಯಲ್ಲಿ ಆಯ್ಕೆಯಾದರೆ ಅವರಿಂದ ನಿಜವಾದ ಬೆವರು ಸುರಿಸಿ ದುಡಿಯುವ ರೈತ ವರ್ಗ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಲು ಅಥವಾ ಸರ್ಕಾರದ ಗಮನ ಸೆಳೆಯುವುದಾಗಲಿ ಸಾಧ್ಯವಾಗುವುದಿಲ್ಲ ಎಂದು ಸರ್ಕಾರಕ್ಕೆ ಬರೆದ ಮನವಿ ಪತ್ರದಲ್ಲಿ ತಿಳಿಸಿದ್ದಾರೆ.
2025-26ನೇ ಸಾಲಿನಿಂದ 2029-30ನೇ ಸಾಲಿನವರೆಗೆ ಕೃಷಿ ಇಲಾಖೆಯಲ್ಲಿ ಕೃಷಿಕ ಸಮಾಜದ ಚುನಾವಣೆ ನಡೀತಾ ಇದೆ ರಾಜ್ಯಾದ್ಯಂತ. ಸುಮಾರು ವರ್ಷಗಳಿಂದ ಚುನಾವಣೆಗಳೇ ನಡೆದಿರಲಿಲ್ಲ. ಹಳೆಯ ಮತದಾರರ ಯಾದಿಯನ್ನು ಇಟ್ಕೊಂಡು ಇವತ್ತು ಚುನಾವಣೆ ಮಾಡ್ತಾ ಇರೋದು ಸರಿಯಲ್ಲ. ಆ ಚುನಾವಣಾ ಮತದಾರರ ಯಾದಿಯು ಕೂಡ ಪರಿಷ್ಕರಣೆ ಆಗಿಲ್ಲ. ಸುಮಾರು ಕ್ಷೇತ್ರದಲ್ಲಿ 40ರಿಂದ 50 ಸಾವಿರ ಜನ ರೈತರಿದ್ದಾರೆ. ಆದರೆ ಮತದಾರರ ಯಾದಿಯಲ್ಲಿ ಕೇವಲ 400ರಿಂದ 500 ಮಾತ್ರ ಮತದಾರರಿದ್ದಾರೆ. ಅದು ಪರಿಷ್ಕರಣೆ ಆಗಬೇಕು. ಆ ಮತದಾರರ ಯಾದಿಯಲ್ಲಿ ಈಗಾಗಲೇ 40-50 ಮಂದಿ ರೈತರು ತೀರಿ ಹೋಗಿದ್ದಾರೆ. ಹೊಸ ಮತದಾರರ ಯಾದಿ ತಯಾರಾಗಬೇಕು, ಹೊಸ ಸದಸ್ಯತ್ವ ನೋಂದಣಿ ಆಗಬೇಕು, ರೈತರಿಗೆ ಅತಿ ಹೆಚ್ಚು ಪ್ರಚಾರ ಮಾಡಬೇಕು. ಅಂದಾಗ ಮಾತ್ರ ಚುನಾವಣೆಗೆ ಒಂದು ಅರ್ಥ ಬರುತ್ತೆ. ಹೀಗಾಗಿ ಏನು ಚುನಾವಣೆ ನಡೀತಾ ಇದೆ, ಈ ಚುನಾವಣೆಯನ್ನ ತಡೆ ಹಿಡಿಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೇನೆ. ನಾನು ಮೊಹಮ್ಮದ್ ನಜೀರ್ ಸಾಬ್ ಮೂಲಿಮನಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೆಯ ಮಹಾ ಪರಿನಿರ್ವಾಣ ದಿನದ ಪ್ರಯುಕ್ತ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಮತ್ತು ಶಾಸಕರಾದ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಇಂದು ಕುಷ್ಟಗಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಹೂಮಾಲೆ ಹಾಕಿ ಗೌರವ ಸಲ್ಲಿಸಿದರು. ಈ ವೇಳೆ ಮುಖಂಡರಾದ ಮುಕುಂದರಾವ್ ಭವಾನಿಮಠ, ನಜೀರ್ ಸಾಬ್ ಮುಲಿಮನಿ, ರಮೇಶ್ ಮೇಲ್ಮನಿ, ಶುಕ್ರಾಜ್ ತಾಳಕೇರಿ ಸೇರಿದಂತೆ ದಲಿತ ಸಂಘಟನೆಗಳ ಪ್ರಮುಖರು ಹಾಜರಿದ್ದರು. ಲಿಂಗಾಯತ ಪಂಚಮಸಾಲಿ 2A ಮೀಸಲಾತಿ ಮತ್ತು ಲಿಂಗಾಯತ ಸಮಾಜವನ್ನು ಕೇಂದ್ರದ ಒಬಿಸಿ ಪಟ್ಟಿಯಲ್ಲಿ ಸೇರಿಸಲು ಒತ್ತಾಯಿಸಿ ಪಂಚಮಸಾಲಿ ಪೀಠದ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಸುವರ್ಣಸೌಧ ಮುತ್ತಿಗೆ ಹಾಕಲು ಡಿಸೆಂಬರ್ 10ರಂದು ಬೆಳಗಾವಿ ಚಲೋ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಕುಷ್ಟಗಿ ನಗರದಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದವರು ಸಭೆ ಸೇರಿ ತೀರ್ಮಾನಿಸಿದ್ದಾರೆ. ಹಲವು ವರ್ಷಗಳ ಹೋರಾಟಕ್ಕೆ ಸ್ಪಂದಿಸಿದ ರಾಜ್ಯ ಸರ್ಕಾರಕ್ಕೆ ಮತ್ತೊಮ್ಮೆ ಬಿಸಿ ಮುಟ್ಟಿಸಲು ಪಂಚಮಸಾಲಿ ಸಮಾಜ ಮತ್ತು ವಕೀಲರಿಂದ ಹಾಗೂ ರೈತರಿಂದ ಟ್ರ್ಯಾಕ್ಟರ್ ರ್ಯಾಲಿ ಮುಖಾಂತರ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲು ಈ ನಿರ್ಧಾರ ಕೈಗೊಂಡಿದ್ದಾರೆ. ಈ ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಕುಷ್ಟಗಿ ತಾಲೂಕಿನ ಲಿಂಗಾಯತ ಪಂಚಮಸಾಲಿ ಸಮಾಜದವರು ಸ್ವಯಂ ಪ್ರೇರಿತವಾಗಿ ಭಾಗವಹಿಸಲು ಕರೆ ನೀಡಿದ್ದಾರೆ.